ಕನ್ನಡ ಪುಸ್ತಕ ಪ್ರಾಧಿಕಾರ ಸದಸ್ಯರಾಗಿ ನೇಮಕಗೊಂಡಿರುವ BH Nirgudi ಅವರನ್ನು ನಿಕಟಪೂರ್ವ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಉಪಾಧ್ಯಕ್ಷ ಭೀಮಾಶಂಕರ್ ಎನ್ ಯಲಮೇಲಿ ಹಾಗೂ ಅವರ ಸ್ನೇಹಿತರ ಬಳಗದಿಂದ ಸನ್ಮಾನಿಸಲಾಯಿತು. ಶ್ರೀನಿವಾಸ ಸರಡಗಿಯ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ರೇವಣಸಿದ್ದ ಶಿವಾಚಾರ್ಯರು, ಕೆಎಸ್ಒಯು ಅಧ್ಯಕ್ಷ ಡಾಕ್ಟರ್ ಸಂಗಮೇಶ್ ಹಿರೇಮಠ್, ಕರ್ನಾಟಕ ರಾಜ್ಯ ಅನುದಾನಿತ ಪದವಿ ಪೂರ್ವ ಕಾಲೇಜು ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಬಿಎಸ್ ಮಾಲಿ ಪಾಟೀಲ್, ಕರ್ನಾಟಕ ರಾಜ್ಯ ಅನುದಾನಿತ ಸಾಹಿತಿಗಳಾದ ವಿಜಯಕುಮಾರ ಪರುತೆ, ಚಿಸಿ ನಿಂಗಣ್ಣ, ಡಾಕ್ಟರ್ ಆನಂದ್ ಬಿರಾದರ್, ದಿಶಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಶಿವಾನಂದ ಖಜೂರಿ, ಪ ಮನೋಸಾಗರ್, ಡಾಕ್ಟರ್ ಆನಂದ್ ಸಿದ್ದಮಣಿ, ವಿಭಾಗೀಯ ಪತ್ರಗಾರ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವೀರಶೆಟ್ಟಿ ಗಾರಂಪಳ್ಳಿ, ರಾಜೇಂದ್ರ ಝಳಕಿ ಸೇರಿದಂತೆ ಅನೇಕರು ಇದ್ದರು.
ಕನ್ನಡ ಪುಸ್ತಕ ಅಭಿವೃದ್ಧಿ ಪ್ರಾಧಿಕಾರದ ರಾಜ್ಯ ಸದಸ್ಯರಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಈ ಗುಲ್ಬರ್ಗಾ ವಿಭಾಗದಿಂದ BH Nirgudi ಅವರು ಈ ಆಯ್ಕೆ ಸಮಿತಿಗೆ ಆಯ್ಕೆ ಆಗಿದ್ದಕ್ಕೆ ನಮ್ಮ ಗೆಳೆಯರ ಬಳಗದ ವತಿಯಿಂದ ಈ ಒಂದು ನಾವು ಅಭಿನಂದಿಸ್ತಾ ಇದ್ದೀವಿ. ಇದು ನಮ್ಮೆಲ್ಲರಿಗೆ ಬಹಳ ಒಂದು ಸಂತೋಷ ಮತ್ತು ಬಹಳ ಒಂದು ಹರ್ಷದಾಯಕದಂಥ ಸುದ್ದಿಯಾಗಿದೆ. ಅಣ್ಣಾಜಿ ಮುಂದೆ ಇನ್ನೂ ಹೀಗೆ ರಾಜ್ಯ ಮಟ್ಟದಲ್ಲಿ ಇನ್ನೂ ಸದಸ್ಯರಾಗಿದ್ದಾರೆ, ಮುಂದೆ ಅಧ್ಯಕ್ಷರಾಗಲಂತ ಈ ಸಂದರ್ಭದಲ್ಲಿ ಹಾರೈಸ್ತೀವಿ. ಅಣ್ಣಾಜಿ ಅವರ ಕಾರ್ಯ ಧಾರ್ಮಿಕ, ಸಾಹಿತ್ಯ, ಸಾಮಾಜಿಕ ಸೇವೆಯಲ್ಲಿ ಏನಪ್ಪ ಅಂದ್ರೆ ಇವತ್ತು ನಮ್ಮ ಗುಲ್ಬರ್ಗ ವಿಭಾಗದಲ್ಲಿ ಏನಪ್ಪ ಅಂದ್ರೆ ಅಥವಾ ರಾಜ್ಯ ಮಟ್ಟದಲ್ಲಿ ಅವ್ರ ಹೆಸರು ವಾಸಿಯಾಗಿದ್ದಾರೆ. ಅದೇ ರೀತಿ ಕುವೆಂಪು ಅವರು ಹೇಳುವಂತೆ, ವಿಶ್ವಕವಿ ಕುವೆಂಪು ಅವರು ಹೇಳುವಂತೆ, ದೋಣಿ ಸಾಗಲಿ ಮುಂದೆ, ಹೋಗಲಿ ದೂರ, ಹೋಗಲಿ ದೂರ, ತೀರವ ಸೇರಲಿ, ಬೀಸು ಗಾಳಿಗೆ ಬೀಳುತ್ತಿರುತ್ತಾ ತೆರೆ ಮೆಲ್ಲಡಿ ಹಾಯಲಿ ಎನ್ನುವಂತೆ ಅಣ್ಣಾಜಿ ರಾಜ್ಯ ಮಟ್ಟಕ್ಕೆ ಒಂದು ಇವತ್ತು ಹೆಂಗೆ ರಾಜ್ಯದಲ್ಲಿ ಖ್ಯಾತ ಸಾಹಿತಿಗಳಿದ್ದಾರೆ, ಆ ಒಂದು ರೀತಿಯಲ್ಲಿ ನಮ್ಮ ಡಾಕ್ಟರ್ ಚಿ.ಸಿ. ನಿಂಗಣ್ಣವರು, BS Nirgudi ಅವರು, ನಮ್ಮ ಆನಂದ್ ಸಿದ್ದಮಣಿ ಅವರು, ಅನೇಕ ನಮ್ಮ ಸಾಹಿತಿ ಗೆಳೆಯರ ಬಳಗರೇನಿದ್ದ ಇದ್ದಾರೆ. ಅವರೆಲ್ಲರೂ ಆ ರೀತಿ ಮುಂಬರುವ ದಿನಗಳಲ್ಲಿ ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿ ಆಗಮಡಲಿ ಮತ್ತು ಸಮಾಜಕ್ಕೆ ಸೇವೆ ಸಲ್ಲಿಸಲಿ. ಇನ್ನೂ ಅವರಿಗೆ ಒಳ್ಳೆಯ ಆರೋಗ್ಯ ಭಾಗ್ಯ ಕೊಟ್ಟು ಈ ಗೆಳೆಯರ ಬಳಗದಿಂದ ಏನಪ್ಪ ಅಂದ್ರೆ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಶೇಷವಾದಂಥ ಎಲ್ಲ ಸ್ನೇಹಿತರು ಕೂಡಿಕೊಂಡು ಒಬ್ಬೊಬ್ಬರೇ ನಾವು ಸನ್ಮಾನಿಸೋದಕ್ಕಿಂತ ನಾವೆಲ್ಲ ಸ್ನೇಹಿತರು ಒಂದೇ ದಿವಸ ಇಟ್ಟುಕೊಳ್ಳೋಣ ಅಂತೇಳಿ ಇವತ್ತು ಇಲ್ಲಿ ಸೇರಿದ್ದೆವು. ಅದರಲ್ಲಿ ಬೆಳಗ್ಗೆ ನಮ್ಮ ಆತ್ಮೀಯ ಗೆಳೆಯರಾದಂಥ ಭೀಮಾಶಂಕರನ್ ಎಳಮಲಿ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಉಪಾಧ್ಯಕ್ಷರು, ಯಾರೇ ಸ್ನೇಹಿತರು ಏನೇ ಆದರೂ ಅವ್ರಲಿಂದ ಅರ್ಧ ಗಂಟೆದಾಗ ಫೋನ್ ಬರ್ತದೆ ನಮಗೆ. ಏನಂತೇಳಿ ಅಂದ್ರೆ, ಸರ್ ನೀವು ಅಲ್ಲಿ ಹೋಗೋಣ, ನಾವು ಸನ್ಮಾನ ಮಾಡೋಣ, ನೀವು ಮಾತಾಡಬೇಕು, ಅದು ಇದು. ನನ್ನ ಅನೇಕ ಗೆಳೆಯರು ಸಾಹಿತಿಗಳು, ನಮ್ಗಿಂತ ದೊಡ್ಡ ದೊಡ್ಡ ಸಾಹಿತಿಗಳರ ಅವ್ರ ಕಡೆಯಿಂದ ಮಾತಾಡ್ತಾರೆ. ಇಲ್ಲ ಇಲ್ಲ ಸರ್, ನೀವು ಎರಡು ಆಡಬೇಕೆ, ಆಯ್ತು ಆಡೋಣ ಅಂತೇಳಿ ಇವತ್ತು ಅವರ ಒಂದು ಅಭಿಲಾಷೆ ಅಂತೆ ಮಾಡ್ತಾ ಇದ್ದೀವಿ. ಅವರು ಕೂಡ ಸಮಾಜ ಸೇವೆಯಲ್ಲಿ ಏನಪ್ಪ ಅಂದ್ರೆ ಬಹಳ ಒಂದು ಕಾಳಜಿಲಿಂದ ಏನಪ್ಪ ಅಂದ್ರೆ ಕಲಬುರಗಿಯಲ್ಲಿ ಎಲ್ಲ ಕಡೆಗೆ ಎಲ್ಲ ಸಂಘಟನೆಗಳಲ್ಲಿ ಎಲ್ಲ ಒಂದು ಗೆಳೆಯರ ಜೊತೆ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಾರೆ. ಇನ್ನೂ ಸಮಾಜದಲ್ಲಿ ಅವರು ಕೂಡ ಏನಪ್ಪ ಅಂದ್ರೆ ಈ ಒಂದು ನಮ್ಮ ಗೆಳೆಯರಂತೆ ಅವರಿಗೂ ಮುಂದೆ ಒಂದು ಸ್ಥಾನಮಾನ ಸಿಗಲಿ, ಒಳ್ಳೆಯ ಒಂದು ಸ್ಥಾನಮಾನದಿಂದ ಅವರು ಸಮಾಜ ಸೇವೆ ಮುಖ್ಯ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ, ಈ ಒಂದು ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾದಂಥ ಸಡ್ಗಿ ಶ್ರೀ ಅವರ ಅಪ್ಪ ಅವರಲ್ಲಿ ಕೂಡ ನಮ್ಮೆಲ್ಲರ ಪರವಾಗಿ ಏನಪ್ಪ ಅಂದ್ರೆ ಅಭಿನಂದಿಸುತ್ತಾ, ಅವರ ಆಶೀರ್ವಾದ ಈ ನಮ್ಮ ಗೆಳೆಯರ ಬಳಗಕ್ಕೂ ಮತ್ತು ನಮ್ಮ ನಿರ್ಗುಡಿ ಅಣ್ಣಗೂ, ನಿಂಗಣ್ಣವರು, ನಾವು, ಆನಂದವರು, ಪ್ರತಿಯೊಂದು ಎಲ್ಲ ಗೆಳೆಯರು, ಎಲ್ಲ ಹೆಸರು ಎಲ್ಲರದು ತಗೊಳ್ಳಿಕ್ಕಾಗಲ್ಲ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಅಪ್ಪಾಜಿಯವರ ಆಶೀರ್ವಾದ ನಮ್ಮ ಮೇಲೆ ನಿರಂತರವಾಗಿ ಇರಲಿ. ಅವರ ಆಶೀರ್ವಾದದಿಂದ ನಾವು ಏನಪ್ಪ ನಮ್ಮ ಕಲಬುರಗಿ ಭಾಗ ಏನು ಇಷ್ಟು ದಿವಸ ಹಿಂದುಳಿದ ಪ್ರದೇಶ ಅಂತಕ್ಕಂಥ ಹಣೆಪಟ್ಟಿ ಇತ್ತು, ಅದು ತೆಗೆದು ಇವತ್ತು ಕಲ್ಯಾಣ ಕರ್ನಾಟಕ ಅಂತ ಆಗಿದೆ. ಇಲ್ಲಿ ನಮ್ಮೆಲ್ಲರೂ ಒಂದು ಕಲ್ಯಾಣ ಆಗಲಿ, ಮುಂದೆ ಬರೋ ದಿನಗಳಲ್ಲಿ ಉನ್ನತ ಸ್ಥಾನಗಳಲ್ಲಿ ವಿಜೃಂಭಿಸಲಿ ನಮ್ಮ ಭಾಗದ ನಮ್ಮ ಗೆಳೆಯರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತಾ, ಆ ಕಲಬುರಗಿ ಶರಣಬಸವೇಶ್ವರರಲ್ಲೂ ಮತ್ತು ಖಾಜಾ ಬಂದೇನವರಲ್ಲೂ ಆ ಒಂದು ನಾನು ಪ್ರಾರ್ಥನೆ ಸಲ್ಲಿಸುತ್ತಾ, ಈ ನಮ್ಮ ಗೆಳೆಯರಿಗೆ ಇನ್ನೂ ಇನ್ನೂ ಮುಂಬರುತ್ತಾ ಉನ್ನತ ಸ್ಥಾನವನ್ನು ದೊರಕುವಂತ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಅಭಿನಂದಿಸುತ್ತಾ ನಾನು ಎರಡು.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟು. ನಮ್ಮ ಕಂಪ್ನಿ ಎಕ್ಸೆಲ್ ಅಕಾಡೆಮಿಕ್ಸು 15 ವರ್ಷದಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು CET coaching ಕೊಡ್ತಾ ಇದ್ವಿ. ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು 30ರಿಂದ 45 ದಿನ ಇರುತ್ತೆ ಸರ್. ಈ ಕ್ರಾಶ್ ಕೋರ್ಸ್ ಬಂದು ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ PUC ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು CET crash course ಅಂತ ಕೊಡ್ತೀವಿ. ನೀಟಿಗೆ 45 ಡೇಸ್ ಇರುತ್ತೆ, CETಗೆ 30 ಡೇಸ್ ಇರುತ್ತೆ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು 15 ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. 15 ಇಯರ್ಸಲ್ಲಿ ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. Excel academy, Yelahanka new town, Seshadripuram college road, Bengaluru.